ಸೂರ್ಯೋದಯ ಆದಾಗ ಯಾವ ಸಿಟಿ, ಯಾವ ಕಂಟ್ರಿಯಲ್ಲಿ ಏನೋ ಬೆಳಿಗ್ಗೆ ಎದ್ದೇಳ್ತೀನಿ ಅಂತ ನನಗೆ ಗೊತ್ತಿರೋದಿಲ್ಲ ಲಾಸ್ಟ್ ಮೂರು ವರ್ಷದಲ್ಲಿ. ಸೊ ಹಾಗಿದ್ದಾಗ then you don't know the good, the bad, the uglies which will happen. ನಾನು ನನ್ನ ಪಾಡಿಗೆ ನಾನು ಶೂಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಅದನ್ನು ಹೇಳ್ತೀನಿ. ಸೊ ಏನಾಯ್ತಂದರೆ, ನಿನ್ನೆ ಸಿಕ್ಕಾಬಟ್ಟೆ ಮಳೆ. ನಾ ಇದ್ದಿದ್ದ ಜಾಗ ನೋಡಿಲ್ಲ ಅಂದ್ರೆ ಲಾಸ್ಟ್ ವಿಡಿಯೋ ನೋಡಿ. ಸೂಪರ್ವಾಗಿರೋ ರೆಸಾರ್ಟ್, ಓಕೆ. ಆ ರೆಸಾರ್ಟ್ ಮುಂದೆ, ಅಂದರೆ ನನ್ನಿರೋ ವಿಲ್ಲ ಮುಂದೆ ಅಬೌಟ್ ಟೆನ್ ಮೀಟರ್ಸ್ ದೂರದಿಂದನೇ ಸಮುದ್ರ ಇದೆ, ಆಯಿತಾ. ಫ್ಯೂ ಡೇಸ್ ಬ್ಯಾಕಿಂದ ಇದು ಬ್ಯಾಂಕಾಕಲ್ಲಿ ಅರ್ತ್ಕ್ವೇಕ್ ಆಗಿತ್ತು. ಆ್ಯಂಡ್ ಸೊ ಅದರಿಂದ ನನಗೆ ಟ್ರೆಮರ್ಸ್ ಏನಾದರೂ ಬೈ ಚಾನ್ಸ್ ಇಲ್ಲಿ ಏನಾದರೂ ಸಮುದ್ರದಲ್ಲಿ ಆದರೆ, ಸುನಾಮಿ ಬಂದರೆ ಚಾನ್ಸೇ ಇಲ್ಲ ಏನೋ ಬದುಕಕ್ಕೆ ಅಂತ. ಆ್ಯಂಡ್ ನೈಟ್ ಎರಡು ಗಂಟೆ ಶುರು ಆಗಿದ್ದು, ಕತ್ಲೆ ಅಂದರೆ ಕತ್ಲೆ, ಸೌಂಡು, ಅದು ವೇವ್ಸ್ ಕ್ರ್ಯಾಶ್ ಆಗ್ತಿದೆಯಾ ಇಲ್ಲ ಗುಡ್ಗ ಏನಂತ ಗೊತ್ತಿಲ್ಲ. ಸ್ಲೋ ಸ್ಲೈಟಾಗಿ ವಿಂಡೋದು ಕರ್ಟನ್ ಓಪನ್ ಮಾಡಿ ನೋಡಿದ್ರೆ ಲೈಟ್ನಿಂಗ್ ಹೊಡಿತಾ ಇದೆ. ಸೊ ಎರಡು ಗಂಟೆಯಿಂದ ಆರು ಗಂಟೆ ತನಕ ನಿದ್ದೆನೇ ಮಾಡಿಲ್ಲ ಟೆನ್ಷನಲ್ಲಿ, because ನೀರನ್ನು ಬಂದರೆ ಕಾಣಿಸಲ್ಲ. ಯಾಕಂದರೆ I'm just I got everything ready to run. ಏನೋ ಬೈ ಚಾನ್ಸ್ ಏನಾದರೆ ಓಡೋದಕ್ಕೆ ನನಗೆ, ಯಾಕಂದರೆ ನನಗೆ ಗೊತ್ತು ಯಾವ ಡೈರೆಕ್ಷನ್ ಏನಿದೆ ಅಂದ್ಬಿಟ್ಟು ಗೊತ್ತು, ಅದನ್ನು ಪ್ಲಾನ್ ಮಾಡ್ಕೊಂಡಿದ್ದೆ. ಸೊ ಯಾಕೋ ಇವತ್ತು ಇಲ್ಲಿರೋದು ಬೇಡ, ನಾನು ಇನ್ನೊಂದು ದಿವಸ ಇರಂಗಿದ್ರೆ ಇರ್ ಕೋ ಮ್ಯಾಕಲ್ಲಿ, ಆಯಿತಾ. ಏನು ಮಾಡೋಣ, ಅಲ್ಲೇ ಇರಂಗಿದ್ರೆ ನೈಟ್ ನಿದ್ದೆ ಬರಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಈ ಜಾಗ ನೆನ್ನೆ ನೋಡಿದ್ದೆ, ಆಯಿತಾ. ಅಲ್ಲಿ ರೂಮ್ ನನಗೆ ಟೂ ಹಂಡ್ರೆಡ್ ಬಾಟ್, ಅಂದರೆ ಐನೂರು ರೂಪಾಯಿ ಕಮ್ಮಿಗೆ ಸಿಗ್ತಾ ಇತ್ತು. ಯಾಕೆ ಇಲ್ಲಿ ಇರಬಾರ್ದು ಅಂತ ಅಲ್ಲಿ ಚೆಕ್ಔಟ್ ಮಾಡಿಬಿಟ್ಟೆ. ಚೆಕ್ಔಟ್ ಮಾಡಿಬಿಟ್ಟು ಇಲ್ಲಿ ಬಂದಾಗ ಇಲ್ಲಿ ನೋಡ್ತೀನಿ, ರೂಮ್ ಅಲ್ಲಿಕ್ಕಿಂತ ಅರ್ಧ ಸೈಜ್ ಇದೆ. ಅಯ್ಯೋ ತೇರಿಕೆ, ಏನು ಅಂದ್ಬಿಟ್ಟು ಮತ್ತೆ ವಾಪಸ್ ಹೋಗೋಣ ಅಂತ ಅಲ್ಲಿಗೆ ಹೊರಟೆ. ಬಟ್ ಅಲ್ಲೇ ಉಳ್ಕೊಳ್ಳೋಂಗಿದ್ರೆ ಅಲ್ಲಿಂದ ಏನಕ್ಕೆ ಇಲ್ಲಿಗೆ ಬಂದೆ ನಾನು ಅಂತ ಯೋಚನೆ ಮಾಡಿಬಿಟ್ಟು, ಆ ಹೋಗ್ಲಿ ಬಿಡು, ಪರವಾಗಿಲ್ಲ, ಏನಾಗುತ್ತೆ ಆಗಲಿ ಬಿಡು ಅಂದ್ಬಿಟ್ಟು ರೂಮ್ ತೊಗೊಂಡ್ಬಿಟ್ಟೆ. ಬಟ್ ಡಿಸೈಡ್ ಮಾಡಿದೆ, ಫಸ್ಟ್ ಟೈಮ್ ನಾನು ರೂಮಲ್ಲೇ ಇರಬಾರ್ದು ಇವತ್ತು, ಆಯಿತಾ. I will just sit in the ಆ ಬೀಚಲ್ಲಿ ರೆಸ್ಟೋರೆಂಟ್ ಇದೆ ಗೊತ್ತಾ, ಆಯಿತಾ. ಸೊ ಅದರಲ್ಲಿ ನಾನು ಸಿನಿಮನ್ ಏನು ಬೀಚ್ ರೆಸಾರ್ಟ್ ಅಂತ, ಆಯಿತಾ. ಯಾಕೆ ನಾನು ಅಲ್ಲೇ ಕೂತ್ಕೊಂಡು ಬಿಡಬಾರ್ದು? ಎಲ್ಲಿಂದ ಓಪನಿಂಗ್ ಶಾಟ್ ತೋರಿಸ್ತಿಲ್ಲ, ಅಲ್ಲಿ ಯಾಕೆ ಕೂತ್ಕೊಬಿಡಬಾರ್ದು ನಾನು? Just keep ordering whatever I want, just keep sitting there, don't move. ಸಂಜೆ ಆಗ್ತಿದ್ದಂಗೆ ಆರು ಗಂಟೆಗೆಲ್ಲ ವಾಪಸ್ ಕತ್ಲಾದಾಗ ಹೋಗ್ಬಿಟ್ಟು ತಿಂದ್ಬಿಟ್ಟು ದಬಾಕೊಂಬಿಡೋಣ ಅಂತ. ಅದನ್ನು let me have this kind of life, ಯಾಕಂದ್ರೆ ಯಾರೂ ಬರೋದಿಲ್ಲ. It's peace of mind and I will get lot of ideas about how to shoot drone, ಆಯಿತಾ. ಇದೆಲ್ಲ ನಾನು ನಾನು ಈ ಲಾಸ್ಟ್ ಟೂ ಟೂ ತ್ರೀ ಫುಟೇಜಸ್ ನೋಡಿ, ಇದು ವೀಡಿಯೋಸಲ್ಲಿ ನೋಡಿ, ಇದೆಲ್ಲ ಶಾರ್ಟ್ಸ್ ತೊಗೊಂಡೇ ಇಲ್ಲ ನಾನು. ನಾನು ಅಲ್ಲಿಂದ ತಗೊಂಡಿದ್ದೆ. ಅದು ಅರ್ಧ ಕಿಲೋಮೀಟರ್ ದೂರ ಇಷ್ಟು ಪಿಯರ್ ಇದೆ ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಯಾಕಂದ್ರೆ ಇವತ್ತು ಪೀಸ್ ಆಫ್ ಮೈಂಡ್ ಕೂತ್ಕೊಂಡು ಕಳಿಸ್ಬೇಕಾದ್ರೆ ಮಾನಿಟರ್ ಕ್ಲೀನಾಗಿ ಕಾಣಿಸ್ತಾ ಇತ್ತು ನನಗೆ, ಯಾಕಂದ್ರೆ ಸನ್ಲೈಟ್ ಬೀಳ್ತಾ ಇರಲಿಲ್ಲ ಅದರಲ್ಲಿ. So I was actually looking at it properly, ಆಯಿತಾ. So I am getting the great shots, great shots, ಆಯಿತಾ. Everything is stable. So ಅದಕ್ಕೆ I start taking amazing shots such. But ಇದರಲ್ಲಿ ಇನ್ನು ಅದ್ಭುತ ಏನಾಗುತ್ತೆ ಅಂದರೆ, then by chance by chance, okay, I will tell you, ಇನ್ನು ಬಂದಿಲ್ಲ ಎಲ್ಲಿ. ಹಂಗೇ ಶೂಟ್ ಮಾಡಿಕೊಂಡು ನನ್ನ ಪಾಡಿಗೆ ಬರಬೇಕಾದ್ರೆ ಒಂದು ಹುಡುಗಿ ನಡೀತಾ ಇದ್ಲು, ಪಕ್ಕದಲ್ಲೇ ಡ್ರೋನ್ ಹಾರ್ಸ್ಕೊಂಡು ಬಂದೆ.
ಆಯಿತಾ? ಬ್ಯೂಟಿಫುಲ್ ಕಾಣಿಸ್ತಾ ಇತ್ತು. I just want to still capture it, ಆಯಿತಾ? ಈ ಥರ ನಾನು ನಾನು ನನ್ನ ನಾನೇ ಅಲ್ಲಿ ಇರ್ಬೇಕಾದ್ರೆ ನನಗೆ ಶಾಟ್ ತೊಗೊಳಕ್ಕಾಗಲ್ಲ. ಯಾಕಂದ್ರೆ ನಡಿಬೇಕಾದ್ರೆ ನೀರು ಕೆಳಗಡೆ ಕಾಣುತ್ತೆ, ಡ್ರೋ ಇದು ನೋಡಬೇಕು, ಆಯಿತಾ? ಒಂಥರ ತ- ತಲೆ feel feel dizzy as such. ಅದಕ್ಕೆ she is wondering, ಏನಿದು ಹಿಂಗೆ ಸೌಂಡ್ ಬರ್ತಾ ಇದೆಲ್ಲ ಅಂದ್ಬಿಟ್ಟು, who is this following me, drone type ಅಂದ್ಬಿಟ್ಟು. ಸಖತ್ತಾಗಿರೋ ಫೋಟೋಸ್ ಎಲ್ಲ ತಗೊಂಡು ಹಂಗೆ ಟಕ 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 ಅಂತ, ಆಯಿತಾ? I just followed and kept on doing you know my thing, ಆಯಿತಾ? It's beautiful. ಈ ಸಿ ವಾಕ್ ಇದೆಲ್ಲ, ಇದು ಬೋಟ್ ವಾಕ್ ಅಂತ ಹೇಳ್ತಾರೆ. ಸಖತ್ ಅಂದ್ರೆ ಸಖತ್. ನಾನು ಪಾಡಿನ ಆಟ ಆಡ್ಕೊಂಡಿದ್ದೆ, ಆಯಿತಾ? ಆಟ ಆಡ್ಕೊಂಡು ಬೇರೆ ಏನೋ ಶಾಟ್ ತಗೊಳಕ್ಕಾಗತ್ತಾ? It sent it one twenty meters up in the air, ಆಯಿತಾ? ಹೆಂಗೆ ಕಾಣುತ್ತೆ ನೋಡಿ ಕೆಳಗಡೆ, ಆಯಿತಾ? ನಮಗೆ ಏನು ಆ ಪಿಯರ್ ಮೇಲಿಂದ ನಮಗೆ ಈ ಥರ ಕಾಣೋದೇ ಇಲ್ಲ ನಮಗೆ. ಸೊ ನಾನು ನನ್ನ ಪಾಟಿಗೆ ಶೂಟ್ ಮಾಡ್ಕೊಂಡಿದ್ದೆ and all that. So I was feeling really good that you know ಯಾರಿಲ್ಲ, ಯಾರಂದ್ರೆ ಯಾರಿಲ್ಲ. And plus he was playing the music. Laptop connect ಮಾಡಿಬಿಟ್ಟು through Bluetooth with speaker connect ಮಾಡಿ ಹಾಕ್ತಿದ್ದ. ಯಾರೂ ಇಲ್ಲ. I asked him, "Can I play my music?" ಅಂತ. ಹಾಕೊಳ್ಳಿ ಅಂತ ಹಾಕೊಂಡ್ಬಿಟ್ಟು ನಾನು ಇಟ್ಕೊಂಡು ಏನೋ ಮಾನಿಟರ್ ಇಟ್ಕೊಂಡು ಕುಣಿತಾ ಇದ್ದೀನಿ. ಇದು nobody is there, nobody to comment, nobody to fee you know say anything about it. You can ಹುಚ್ಚಿನ ಆಟಾಡ್ಕೊಳ್ಬೋದು, ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ಆ ಥರ I I not experienced like that. ಎಲ್ಲ ಫುಲ್ ಟೈಟ್ ಆಗಬೇಕು, ಏನೋ ಪ್ರಪಂಚ ಏನಾದ್ರು ಅನ್ಕೊಳ್ಳಿ ಬಿಡು ಅಂದ್ಬಿಟ್ಟು ಮಾಡಬೇಕು. ಇಲ್ಲ, ಸ್ವ- ಸ್ವಲ್ಪ ಕಾನ್ಷಿಯಸ್ ಇದ್ದಾಗಲೇ ಇದನ್ನ ಆ ಥರ ಆಡೋದು ಇದು very difficult, but I was feeling very good. ಅದು ಒಂದೇ ಶಾಟ್ ಇದು ತೊಗೊಂಡಿರೋದು ಮೇಲ್ಗಡೆಯಿಂದ. Watch how I brought it, ಆಯಿತಾ? ಅದು ಇದನ್ನೇ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದರೆ, ಆಯಿತಾ, I could show it would have looked beautiful, but I'm just showing you that how I spent my time. It was worth it. It was just worth it. ಅಲ್ಲಿಗೆ ಮುಗಿಲಿಲ್ಲ ಸ್ಟೋರಿ. ಅದೇ ಹೇಳದಲ್ವಾ ದೇವರು. See ಯಾರ್, camera is so stable. Only few mistakes in in the whole shots ತಗೊಂಡಿದ್ದೀರಲ್ಲ, only few mistakes, okay, ತಗೊಂಡಿರೋದು ನಾನು. Then ಅವಳು ನನ್ನ ಹತ್ರ ಬಂದಾಗ, she when she was leaving this place, fifty, ನಿಮ್ಮ ನಂಬೋಲ್ಲ, ಫಿಫ್ಟಿ ಬಾಟ್ ಕೊಡ್ಬೇಕಂತ ಎಷ್ಟೊಂದು ಜನ ಫಾರಿನರ್ಸ್ ಬರ್ತಾರೆ. ನಮ್ಮ ಇಂಡಿಯನ್ ಮೆಂಟಾಲಿಟಿಯಲ್ಲಿ ಇಲ್ಲಿ ಕು ನುಗ್ಸಕ್ಕೆ ಟ್ರೈ ಮಾಡ್ದೆ. ಇದು ಕೆಳಗಿಂದ ನುಗ್ಸಾನ ನುಗ್ಸಾನ ಅಂದ್ರೆ ಹೋಗಲ್ಲ ಅನ್ನತ್ತೆ. ಏನೋ ಅಬ್ಸ್ಟ್ರಕ್ಷನ್, ಅವಾಯ್ಡೆನ್ಸ್, ಆಗಲ್ಲ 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 ಅಂತ ಕಳಿಸ್ಲಿಲ್ಲ. ಯಾವಾಗಲೇ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಹಂಗೆ ಸುತ್ಕೊಂಡು ಹೋಗೋಣ ಅಂತ ಇನ್ನೊಂದು ಶಾಟ್, ಆಯಿತಾ? She was not there at that time and she was coming close. ಅರ್ಧ ಕಿಲೋಮೀಟರ್ ಅಲ್ವಾ ಇದು? ನನ್ನ ಡ್ರೋನ್ ಇನ್ನೂ ಫಾಸ್ಟಾಗಿ ಓಡಾಕ್ಬಿಟ್ಟಾಳೆ ಅವಳು, ಆಯಿತಾ? ಈ ಥರ ಲೋ ಆ್ಯಂಗಲಲ್ಲಿ, because I knew ಅಲ್ಲಿ ಎಲ್ಲೆಲ್ಲಿ ವೈರ್ ಇತ್ತು, ಎಲ್ಲೆಲ್ಲಿ ವೈರ್ ಇಲ್ಲ ಅಂತ ಎಲ್ಲ ನಡೆದ್ಬಿಟ್ಟಿದ್ದೀನಿ ನಾನು. ನಾನು ಫ್ರೇಮಲ್ಲಿ ಒಂದೇ ಫ್ರೇಮಲ್ಲಿ ಮತ್ತು ಎರಡೇ ಫ್ರೇಮಲ್ಲಿ ಬರೋದು ನಾನು ಆ್ಯಕ್ಚುಲಿ ಈ ಫುಲ್ ವೀಡಿಯೋದಲ್ಲಿ, ಒಂದು ಓಪನಿಂಗ್ ಶಾಟಲ್ಲಿ, ಒಂದು ಲಾಸ್ಟ್ ಶಾಟಲ್ಲಿ ಅಷ್ಟೇ, because I am doing the voice over at the time of editing, ಆಯಿತಾ? ಸೊ because ಆಗಿದ್ದೆಲ್ಲ, ಸಿ, ಆವಾಗವಾಗಲೇ ಹೇಳಿದ್ರೆ it doesn't make sense. ಎಲ್ಲ ಫುಲ್ ಡೇ ಆಗಿರೋದು ವಿಷಯನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಮೈಂಡಲ್ಲಿ ಅದನ್ನು when you express it ಇನ್ನು ಟಕ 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 ಫ್ಲೂಯೆಂಟಾಗಿ you will be able to see it. ಅದು it will be a big problem, ಆಯಿತಾ? ಸೊ ಹೂಸ್ that ಇನ್ನು ಬರ್ತದಳೆ ಅಂದರೆ ಅಷ್ಟು ಅಷ್ಟೊಂದೆಲ್ಲ ಆಟ ಆಡ್ಬಿಟ್ಟಿದ್ದೀನಿ. ಓ ಇಲ್ಲ, ಆ್ಯಕ್ಚುಲಿ ಈ ಫುಟೇಜ್ ಏನು ಗೊತ್ತಾ, ಅಲ್ಲೇ ಲೇ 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 ಮಿಕ್ಸ್ ಮ್ಯಾಚ್ ಆಗಿಬಿಟ್ಟಿದೆ. ಮಿಕ್ಸ್ ಮ್ಯಾಚ್ ಏನೋ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಯ್ಯಯ್ಯೋ, ಓಕೆ, ಪರವಾಗಿಲ್ಲ. ಸೊ ನನ್ನ ಪಾಠ ನಾನು ಆಟ ಆಡ್ಕೊಂಡಿದ್ನ. ಇವಾಗ ಇದನ್ನ ಡ್ರೋನ್ನ ಫುಲ್ ಮೇಲ್ ತೆಗಿಯೋಣ, ಅದನ್ನು ಸೆಂಟ್ರಲ್ ಫ್ರೇಮಲ್ಲಿ ಇಟ್ಕೊಳ್ಳೋಣ, ಆಯಿತಾ? I am actually pushing back, tilting up, focusing down, ಆಯಿತಾ? ಆ್ಯಂಡ್ ಒನ್ ಟ್ವೆಂಟಿ ಮೀಟರ್ಸ್ ಹೋಗಬೇಕು ಅಂತ, that is my logic, ಆಯಿತಾ? ಸ್ಟೇಬಲ್ಗೆ ಇಟ್ಕೊಳ್ಬೇಕು. ಸಿ, ಸ್ವಲ್ಪ ಅಲ್ಲಾಡ್ತಾ ಇದೆ, ಸ್ವಲ್ಪ ಅಲ್ಲ. ಅಲ್ಲಿ ಏನಕ್ಕೆ ಅಲ್ಲಾಡ್ತಾ ಇದೆ ಅಂತ ಗೊತ್ತಾಯ್ತಲ್ಲ ವಿಷಯ ಆಲ್ರೆಡಿ. ಹ್ಞೂ ಅಲ್ಲಿ I am actually having some some party, ನನ್ನ ಪಾರ್ಟಿ ಪಾರ್ಟಿ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಬಜೆತಿ ಹೆಂಗಿತ್ತು ಅಂದರೆ, ಇಲ್ಲಿ ಬಂದ್ಬಿಟ್ನಾ ಕ್ಯಾಶ್ ಕೊಡಬೇಕಾಗಿತ್ತು. ಆಮೇಲೆ ಏನಂದರೆ, ಇಲ್ಲಿ ಹಾಳ ಒಂದೇ ಎ ಟಿ ಎಮ್ ಇರೋದು, ಎ ಟಿ ಎಮಲ್ಲಿ ದುಡ್ಡಿಲ್ಲ. ಎರಡು ದಿವಸದಿಂದ ದುಡ್ಡು ಒದ್ದಾಡ್ತಾ ಇದ್ದೀನಿ ನಾನು, ದುಡ್ಡೇ ಸಿಗ್ತಾ ಇಲ್ಲ ನನಗೆ. ಅದಕ್ಕೆ ನಾನು ಒಂದು ಜಾಗ ಎಲ್ಲರಿಗೂ ಕೇಳ್ಕೊಂಡು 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 ಒಂದು ಒಬ್ಬ ನನಗೆ ಆ ಏನಾಯಿತು, ಇವಳು ಬ ಹೋಗ್ಬೇಕಾದ್ರೆ ಕೇಳಿದೆ, "Madam, why don't you become the heroine of my short of this video?" ಅಂತ ಕೇಳ್ಕೊಂಡೆ. She's from Belgium. ಹೆಸರೆಲ್ಲ ಕೇಳಲ್ಲ, ಯಾಕಂದರೆ ನನಗೆ ಲಪ್ಪಂಗಗಳಿದ್ದಾರೆ, ಅವಳದು ಇನ್ಸ್ಟಾಗ್ರಾಮ್ ಮೇಲೆ I D ಹುಡುಕ್ತಾರೆ, ಆಯಿತಾ? ಅದಕ್ಕೆ ನೀನು why don't you walk and I will instruct you. WhatsApp call ಮಾಡ್ಕೊಂಡಿದ್ದೀನಿ ನಾನು ಅವಳಿಗೆ. I am instructing her, turn left, turn, stop, wave, ಆಯಿತಾ, ಎಲ್ಲ ಮಾಡು ಅಂತ. I am capturing you coming the great shot. ನನಗೆ ಮುಂದೆ ಗುದ್ಕೊಬಿಡ್ತೀನಿ ಅಂತ ಬೇರೆ ಯೋಚನೆ. ಯಾಕಂದ್ರೆ ನಾನು ಒಂದು ಜೋನಲ್ಲಿದ್ದೆ ಅವಾಗ, ನಾನು ಒಂದು ಜೂಮ್ ಜೂಮ್ ಜೂಮಲ್ಲಿದ್ದೆ. ಅದ್ರ ಮಧ್ಯೆ ನುಕ್ಸಾನ್ ಅಂದರೆ ಬೇಡ, ರಿಸ್ಕು, ಆಯ್ತು. ರೈಟಲ್ಲಿ ಒಂದು ಇದು ಕಾಣಿಸ್ತಾ ಇದೆ, ಯಾವುದದು ಟ್ರೀ. ಆ್ಯಕ್ಚುಲಿ ನಾನು ಹಿಂಗೆ ತಗೊಂಡ್ಬಾರ್ದಾಗಿತ್ತು, ಆ್ಯಂಟಿ ಕ್ಲಾಕ್ ವೈಸ್ ಹೊಡಿತಾ ಇದ್ದೀನಿ, ಕ್ಲಾಕ್ ವೈಸ್ ಹೊಡಿಬೇಕಾಗಿತ್ತು ನಾನು. ಅವಾಗ ಫೋಕಸ್ ಆನ್ ಆನ್ ಅವಳ ಮೇಲೆ ಲೈಟ್ ಬೀಳೋದು, ಆಯಿತಾ? ಅದು it is not, my mind is not working properly, ಆಯಿತಾ, ಫಾರ್ ಮೆನಿ ರೀಸನ್ಸ್, ಆಯಿತಾ? Because the drone is up in the air for a long time, I need to get the shots and battery change ಮಾಡಬೇಕು, ಇದೆಲ್ಲ ಇಟ್ಕೊಂಡಿದ್ದೀನಿ. But I want the footage to come out nice. ಅವಳು ಅಲ್ಲಿ ಆ ಪೋರ್ಷನಲ್ಲಿ ಡಾರ್ಕ್ ಆಗಿಬಿಟ್ಲು, ಕಾಣಿಸ್ತಾ ಇಲ್ಲ. ಬಟ್ ನಂದು ಫೋಕಸ್ ಮಾತ್ರ ಅಲ್ಲೇ ಇತ್ತು. ಫ್ರೇಮಲ್ಲೇ ಇದ್ದಾಳೆ, ಕಾಣಿಸುತ್ತಾ? ಕಾಣಿಸಲ್ವಾ? ಅಲ್ಲೇ ಇದ್ದಾಳೆ ನೋಡಿ. ಗುದ್ಕೊಂಬಾರ್ದು, ಆಯ್ತಾ? ಜಸ್ಟ್ ಒಂದು ಒಂಥರ ಫೀಲಿಂಗಲ್ಲಿ ದಟ್, ಯಾಕಂದ್ರೆ ನಡೆದಿದ್ದಲ್ಲ ನಾನು ಇಲ್ಲಿ ನಿನ್ನೆ ನಡೆದಿದ್ದು, ಇವತ್ತು I didn't want to I want to just sit sit in the ರೆಸ್ಟೋರೆಂಟಲ್ಲಿ, ಆಯ್ತಾ? I wanted to do my business such, that's all. And she was a heroine. ಅದು ಬಂದಿದ್ದಕ್ಕೆ it I am so thankful. ಅವ್ರು ಕೇಳಿದೆ, ಅದನ್ನೆಲ್ಲ ಹಾಕೊಳ್ಳ ವೀಡಿಯೋದಲ್ಲಿ ಅಂತ ಕೇಳಿದ್ರೆ, ಪ್ಲೀಸ್ ಪುಟ್, ನನಗೂ ಕಳಿಸು, ನನಗೂ ಕಳಿಸು, ನನಗೂ ಕಳಿಸು ಅಂತ, ಆಯ್ತಾ? ನಾನು ಇನ್ಸ್ಟ್ರಕ್ಟ್ ಮಾಡ್ತೇನೆ, ನಿಂತ್ಕೋ ನೋಡು, ಈ ಕಡೆ ನೋಡ್ತಾರು, ಕೈನ ಕೈನ ಹಿಂಗೆ ವೇ ಮಾಡು. ಆ್ಯಕ್ಚುಲಿ ಜೂಮ್ ಮಾಡಬೇಕಾಗಿತ್ತು ನಾನು ಅವಳಿಗೆ, ಜೂಮ್ ಮಾಡಲಿಲ್ಲ, ಜೂಮ್ ಮಾಡಲಿಲ್ಲ. ಹತ್ತೇರಿಗೆ ಯಾರೋ ಇಬ್ಬರು ಬಂದ್ಬಿಟ್ರು. ಇಲ್ಲದಿದ್ರೆ ನಮ್ಮ ಹೀರೋಯಿನ್ನು ಇದು ಒಬ್ಬಳೇ ಇದ್ದಾಳಂತ ಇದು ನನ್ನ ವೀಡಿಯೋದಲ್ಲಿ ಕಟ್ ಮಾಡಬೇಕಾಗಿತ್ತು. Why should I lie? I don't want to do all. ಹಾಂ, ಫಾರಿನರ್ಸ್ ಏನು ಗೊತ್ತಿವ್ರೆ, ಬರ್ತಾರೆ, ನೋಡ್ತಾರೆ, ಐವತ್ತು ಬಾಟ್ ಯಾವನ್ ಕೊಡ್ತಾನೆ ಅಂತ ಹೊಟ್ಟೋಗ್ಬಿಡ್ತಾರೆ. ಬರೋದು ಬಂದುಬಿಟ್ಟು ಯಾವುದೋ ದೇಶದಿಂದ ಬಂದಿದ್ದಾನೆ, ಅವ್ರ ಕರೆನ್ಸಿ ಥೈಲ್ಯಾಂಡ್ಗಿಂತ ಸಖತ್ ಸ್ಟ್ರಾಂಗ್, ಆಯಿತಾ? ಅದಕ್ಕೆ ಅದನ್ನು ಕೊಡ್ದೇನೆ ಹೋಗ್ಬಿಟ್ಟಿದ್ದೆ ನಾನು. ಅವ್ನಿಗೆ ಕೇಳಿದೆ ಒಬ್ಬನಿಗೆ, ನಿಮ್ಮದು ಫೋಟೋ ಹೊಡ್ಕೊಡ್ಲ ನಾನು ಅಂತ. ಹೇ, it's okay ಅಂತ ಹೇಳ್ಬಿಟ್ಟು, ಏನು ಇವರು ಅಬ್ಬಬ್ಬಬ್ಬಬ್ಬಬ್ಬಬ್ಬ ಏನು ರಫ್ ಆ್ಯಂಡ್ ಟಫ್. ಇನ್ನೊಬ್ಬೊಬ್ಬ ರಾಸ್ಕಲ್ ಪರಿಚಯ ಆದ ನನಗೆ ಎಲ್ಲಿ ಯಾವುದಾದ್ರು ಲಾಂಗ್ ಬೀಚಲ್ಲಿ ಜರ್ಮನ್ ಫೋಟೋ ವಿಡಿಯೋ ಎಲ್ಲ ಮಾಡ್ಬೇಕಾದ್ರೆ ಜೊತೆಗೆ ನಿಂತ್ಕೊಂಡ ರಾಸ್ಕಲ್. ಅವನು ಯಾಕೆ ಪಕ್ಕದಲ್ಲಿದ್ದ ಅಂತ ಗೊತ್ತಿಲ್ಲ. ಆಮೇಲೆ ಹೇಳ್ತಾನೆ, ನೀನು ನಂದು ಫೋಟೋ ವಿಡಿಯೋ ಛೇ ನನ್ನ ವೀಡಿಯೋ ನೀನು ಹಾಕಿರೋ ವೀಡಿಯೋದಲ್ಲಿ ನಾನು ಇದ್ದೀನಲ್ಲ, you delete it, ಇಲ್ಲಾಂದ್ರೆ ನಾನು ಕೇಸ್ ಹಾಕ್ಬಿಡ್ತೀನಿ ಅಂತಾನೆ. ಅದು ರ್ಯಾಸ್ಕೇಲ್, ಆಯಿತಾ? ಅವನೇ ಬಂದುಬಿಟ್ಟು ನಿಂತ್ಕೊಂಡ್ಬಿಟ್ಟು ತಿಕ್ಕಲು ನಮ್ಮ ಮಗ ತಿಕ್ಕಲು, ಆಯಿತಾ? ಹೇಳೋಕ್ಕಾಗಲ್ಲ, ಈ ಫಾರಿನರ್ಸ್ನೆಲ್ಲ ನಂಬಕ್ಕಾಗಲ್ಲ, ಅವ್ರು ಮೋಸಕ್ಕೆ ಹೋಗ್ಬಾರ್ದು. ನಾನು ಬೇರೆ, ನಾನು ದಂಡಪಿಂಡ ನನ್ನ ಮಗ, ನನ್ನ ವಾಟ್ಸಪ್ ನಂಬರ್ ಬೇರೆ ಕೊಟ್ಬಿಟ್ಟೆ ಅವನಿಗೆ ನಾನು. ನೋಡಿ, ಈ ಆ್ಯಂಗಲಲ್ಲೂ see, I am trying to get the shot, spiral shot, ಆಯಿತಾ? It is not pre program. I got pre program ಮಾಡ್ಬೋದು, ಎಲ್ಲ ಮಾಡ್ಬೋದು ನಾನು. ಆ ಡ್ರೌನಿ, ಆ ಈ ಶಾಟು, ಇದೊಂದು ಮಿಸ್ ಆಗೋಗ್ಬಿಟ್ಲು, ಇದೊಂದು ಫ್ರೇಮಿಂದ ಆಚೆ ಹೋಗ್ಬಿಟ್ಲು. ಪುಣ್ಯಕ್ಕೆ ಆ ಗ್ರೀನ್ ವಾಟರ್ಗೂ ಅವಳು ಹಾಕಿರೋ ಬಟ್ಟೆಗೂ ಕಲರ್ಗೂ ಸಾಕತ್ತಂದ್ರೆ ಸಾಕತ್ತು. ನಾನು ಪ್ಲಸ್ ಅವಳು ಹೇಳಿದ್ದು ಎರಡು ಮೂರು ಜಾಗ ನೋಡಿದಳು ಅವಳು, ಇದ್ರ ಪಕ್ಕದಲ್ಲೇ ಇದೆ, ಅಲ್ಲಿ ತನಕ ಹೋಗಿದ್ದೀನಿ, ಆ ಜಾಗ ಸಿಕ್ಕಿಲ್ಲ ನನಗೆ. ಅದಕ್ಕೆ ಅವ್ಳಿಗೆ ಹೇಳಿದೆ, ಆ ಜಾಗ ನಾನು ಸ್ವಲ್ಪ ಮೆಸೇಜ್ ಮಾಡು, ನಾಳೆ ಹೋಗ್ಬಿಟ್ಟು ನೋಡ್ತೀನಿ ಅಂದ್ಬಿಟ್ಟು, ಆಯಿತಾ? ಸೊ ಅದು ದುಡ್ಡು ಬಗ್ಗೆ ಹೇಳ್ತಾ ಇದ್ದಲ್ಲ, ಆರು ಪರ್ಸೆಂಟ್ಗೆ ನನಗದು ಇದನ್ನು ಚಾರ್ಜ್ ಇಸ್ಕೊಂಡವನು ನನಗೆ ದುಡ್ಡು ಕೊಟ್ಟ, ಆಯಿತಾ? ಗಾಡಿ ಇದೆ ನನ್ನ ಹತ್ರ, ಪೆಟ್ರೋಲ್ ಹಾಕೋ ಹೋಗು, ಪೆಟ್ರೋಲ್ ಹಾಕೋ ಹೋಗು, ದುಡ್ಡು ಇಸ್ಕೋ ಬಾ, ಆಯಿತಾ? ಅಲ್ಲಿ ಇವಾಗ ಬೇರೆ ಯೋಚನೆ ಮಾಡ್ತೀನಿ, ಇವತ್ತು ಬೆಳ ಬೆಳಗ್ಗೆ ಇದೆಲ್ಲ ಮುಗಿಸ್ಕೊಂಡ್ರೆ ಲಾಸ್ಟ್ ಒಂದಿದೆ, ಆಯಿತಾ? ಇಲ್ಲ ಪೀಸ್ ಆಫ್ ಮೈಂಡ್ ಇಟ್ಕೊಂಡು ವಾಪಸ್ ಅದೇ ಬೀಚ್ಗೆ ಹೋಗ್ಬೇಕಂತ ಇದ್ದೀನಿ. ಅಲ್ಲೇ ಹೋಗ್ಬಿಟ್ಟು ಮಳೆ ಆದರೆ, ಮಳೆ ಬಂದರೆ ಹೆದರಿಕೆ ಆಗ್ಬಿಡ್ತದೆ. ಬೆಳಗ್ಗೆ ಎಲ್ಲ ಮಳೆ ಬಂದರೆ ಏನು ಬೇಜಾರಿಲ್ಲ ನನಗೆ, ನೈಟ್ ಮಳೆ ಹೊಡೆದ್ಬಿಟ್ರೆ, ಆಯಿತಾ? ಅವಳು ಅಯ್ಯೋ ನಾನು ಹೇಳಿದೆ ಅವಳಿಗೆ, ಈ ಈ ಎಕ್ಸ್ಟ್ರೀಮ್ ಲೆಫ್ಟ್ ಇದೆಯಲ್ಲ, ಎಕ್ಸ್ಟ್ರೀಮ್ ಲೆಫ್ಟಲ್ಲಿ ಅಲ್ಲಿ ಬಂದಿರು ಅಂತ ಹೇಳಿದ್ರೆ ಅಷ್ಟು ಬಂದಿಲ್ಲ, ಅಷ್ಟು ಬೇಗ ಎಳ್ಕೊಂಡು ಬಂದ್ಬಿಟ್ರು ನಾನು. ಆಮೇಲೆ ಅರ್ಥ ಮಾಡ್ಕೊಂಡು ಬೇಗ ಹೇಳ್ಕೊಂಡು ಬಂದೇ ಬಿಟ್ನಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ಅದಕ್ಕೆ ಒಂದು ಸರ್ಕಲ್ ಹೊಡೆದೆ ಅವಳು. ಆ್ಯಕ್ಚುಲಿ ಅವಳು she should have arrived there, ಆಯಿತಾ? ನಾನು ಇವಾಗ ಯೋಚನೆ ಮಾಡಿ, ಆ ಮೂವಿ ತೆಗಿಬೇಕಾದ್ರೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡಬೇಕು ನನ್ನ ಮಕ್ಕಳು ಆ ಶಾರ್ಟ್ಸ್ಗೆ. ಹ್ಞೂ ಫ್ರೇಮಲ್ಲಿ ಯಾರೂ ಇರಬಾರ್ದು, ಬರೀ ಹೀರೋ ಹೀರೋಯಿನ್ ಇಲ್ಲ ವಿಲನ್ ಇರಬೇಕು, ಡ್ರೋನ್ ಹಂಗೆ ಎಳ್ಕೊಂಡು ಬರಬೇಕು. It is not a joke yeah, ಆಯಿತಾ? ನಮ್ಮ ಹೀರೋಯಿನ್ಗೆ ರೈಟ್ ಹೋಗಿ ರೈಟ್ ಹೋಗಿ ಅಂದ್ರೆ ಅವಳಿಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಅಂತ. ಆಮೇಲೆ ನಾನು ಎಡ್ಜಲ್ಲಿ ಒಂದು ಕಡೆ ಕೂತ್ಕೋ ಅಂತ ಹೇಳಿದೆ, ಆಯಿತಾ? ಅವಳು ಏನು ಮಾಡ್ತಾಳೆ ನೋಡಿ, ಅವಳು ಧೈರ್ಯವಂತೆ, ನಿಂತ್ಕೊಂಡು ಕೈ ವೇವ್ ಮಾಡೆ ವೇವ್ ಮಾಡೆ ಅಂದರೆ ನಾನು ರಾಂಗ್ ಸೈಡಲ್ಲಿ ಇದ್ದೀನಿ ಆ್ಯಕ್ಚುಲಿ, ಸಣ್ಣ ಆ ಸೈಡ್ ಇದೆ ನನಗೆ, ಹಂಗೆ ಇರಬಾರ್ದಾಗಿತ್ತು ನಾನು, ಅದಕ್ಕೆ ಈ ಸೈಡ್ ಬಂದೆ, ಆಯಿತಾ? ಯಾಕಂದ್ರೆ ನಮ್ಮ ಹೀರೋಯಿನ್ ಚೆನ್ನಾಗಿ ಕಾಣಿಸ್ಬೇಕಲ್ಲ, ನಿಂತ್ಕೊಳ್ಳಲ್ಲಿ ಕೈ ವೇವ್ ಮಾಡೆ, ಕೈ ಮೇ ಕೈ ಕೇಳ್ತಾ ಇದ್ದೀನಿ ಅವಳಿಗೆ, ಕೇಳಿಸಲ್ಲ ಅನ್ಸುತ್ತೆ ಕಿವಿಡಿ. ಕೂತ್ಕೋ ಅಂತಾರೆ, ನಾನು ಇಲ್ಲಿ ಬಂದು ಸೈಡ್ ಕೂತ್ಕೊಳ್ತಾರೆ, ಅವನು ರೇಲಿಂಗ್ ಮೇಲೆ ಕೂತ್ಕೊಂಡ್ಬಿಟ್ಲಾ ಗೊತ್ತಾ? ಹ್ಮ್ ಕುಣಿತಾಳೆ ಕುಣಿತಾಳೆ ಫುಲ್ ಖುಷು, ಬಂದೇ ಇಲ್ಲ ಆಮೇಲೆ ಗೊತ್ತಾ. ನಾನು ನಂದು ಡ್ರೋನ್ದು ಬ್ಯಾಟ್ರಿ ಆಯಿತು, ಬಾಮ್ಮ ನೀನು ಅಂತ ಹೇಳಿದ್ರೆ ಅವಳು ಇನ್ನೂ ಫೋಟೋ ಹೊಡ್ಕೊಂಡು ಕೂತ್ಕೊಂಡ್ಬಿಟ್ಲಪ್ಪ ಅವಳು ಅಲ್ಲಿ, ಆಯ್ತಾ? ಮರ್ಯಾದೆ ಹೋಗ್ಬಿಡ್ತಿದ್ಲು, ಆಯ್ತಾ? ಇವಾಗ ನಾನು ಹೀರೋಯಿನ್ ನೀನು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ರೆ ಬರಲೇ ಇಲ್ಲ. ಆಮೇಲೆ ಎಲ್ಲ ಫುಟೇಜ್ ತೋರಿಸ್ದೆ, ರಾ ಫುಟೇಜು, ಆಯ್ತಾ? ಕುಣಿತಾಳೆ ಕುಣಿತಾಳೆ ಕುಣಿತಾಳೆ, ಅಯ್ಯೋ ಇಷ್ಟೊಂದು ಚೆನ್ನಾಗಿ ಬಂದಿದೆ ಫೋ ಅವ್ರ ಫೋಟೋಸ್ ಇನ್ನೂ ಸಖತ್ತಾಗಿ ಬಂತು. ಆಮೇಲೆ ಸಂಜೆ ನಿಮ್ಗೆ ಕಾಣಿಸಲ್ಲ ಇದು, ಆಯಿತಾ? ನಾನು ನನಗೆ ನನಗೆ ಕಾಣಿಸ್ತಾ ಇದೆ, ಕತ್ತಲಾಗಿದೆ ಆ್ಯಕ್ಚುಲಿ, ಲೈಟ್ಸ್ ಎಲ್ಲ ಆನ್ ಆಗಿದೆ, ಬಟ್ ಕ್ಯಾಮ್ರಾದಲ್ಲಿ ಅದೇನೋ ಎನ್ಹ್ಯಾನ್ಸ್ ಆಗಿಬಿಟ್ಟಿದೆ, ಆಯಿತಾ? ನಾನು ಇಲ್ಲಿ ಒಬ್ಬನೇ ಇದ್ದೀನಿ ನೋಡಿ, ಯಾರೂ ಇಲ್ಲ, ಕುಣ್ಕೊಂಡಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಶಾಟ್ ಒಳಗಿಂದ ತಗೊಂಡು ಆ ಕತ್ಲೆಯಲ್ಲಿ ಆ ಲೈಟ್ಸ್ ಹಾಕಿದ್ದಾರೆ ಬೋರ್ಡ್ ವಾಕ್ ಮೇಲೆ, ಅದನ್ನ ಕ್ಯಾಪ್ಚರ್ ಮಾಡೋಣ, ಹೆಂಗೆ ಕಾಣುತ್ತೆ. ಇನ್ನು ಸ್ವಲ್ಪ ಹೊತ್ತಾದರೆ ಅಲ್ಲಿ ನಿಲ್ಲಕ್ಕಾಗಲ್ಲ ನನಗೆ, ಯಾಕಂದ್ರೆ ಸೊಳ್ಳೆ ಕಚ್ತಾಯಿತ್ತು ತುಂಬ, ಸೊಳ್ಳೆ ಸೊಳ್ಳೆ ಸೊಳ್ಳೆ. ಆಮೇಲೆ ಇದ್ಯಾರೋ ಡೆಂಗ್ಯೂ ಗೆಂಗ್ಯೂ ಕೊಂಗ ಎಲ್ಲ ಬಂದುಬಿಟ್ರೆ ನನಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಕಳ್ಸೋಣ ಅಂತ ನೋಡಿದ್ರೆ ಸರ್ರಂತ ಒತ್ಬಿಟ್ಟೆ, ಗುದ್ಬಿಡ್ತಾನೆ ಅಂದ್ಬಿಟ್ಟು ಮತ್ತೆ ಮೇಲೆ ಎತ್ಕೊಂಡ್ಬಿಟ್ಟೆ. ಸ್ವಲ್ಪ ಬುದ್ಧಿ ಇನ್ನ ಕಂಟ್ರೋಲಲ್ಲಿ ಇತ್ತು, ಇಲ್ಲಿ ಗುದ್ಕೊಂಡ್ಬಿಡ್ತಿದ್ದೆ ಟ್ರೀಗೆ, ಎಲ್ಲ ಬಿದ್ದೋಗ್ಬಿಡವಳು. ಹ್ಞೂ ಅವಳಿಗೆ ಅಡ್ಮಿಟ್ ಮಾಡಬೇಕಾಗಿದೆ ಹಾಸ್ಪಿಟಲ್ಗೆ, ಕೈ ಕಾಲು ಹೊಡ್ಕೊಂಡು ಬಿಡೋಳು, ಆಯಿತಾ? ನಾ ನಮ್ಮ ಡ್ರೋನಪ್ಪ, ಅವಳಲ್ಲ, ಆಯಿತಾ? ಅವಳು ಹೋಗ್ಬಿಟ್ಟಿದ್ಲು ಇಷ್ಟೊತ್ತಿಗೆ, ಆಯಿತಾ? ಕಣ್ಣಿಗೆ ಚಕತ ಕಾಣಿಸ್ತಾ ಇದೆ, ಕ್ಯಾಮ್ರಾಗೆ ಅದು ಬೆಟರ್ ಕ್ಯಾಪ್ಚರ್ ಮಾಡ್ತಾಯಿದೆ. ಹಿಂಗಿಲ್ಲ ಅದು ಆ್ಯಕ್ಚುಲಿ ಕತ್ತಲಿದೆ, ಬಟ್ ಬ್ರೈಟ್ನೆಸ್ ತೋರಿಸ್ತಾ ಇದೆ. ಅದಕ್ಕೆ ಆಯ್ತು ಬಿಡು, ಮನೆ ಕರ್ಕೊಂಡು ಬರೋಣ. ಇವಾಗ ಲೆಫ್ಟು ರೈಟ್ ಲೆಫ್ಟ್ ರೈಟ್ ತಿರ್ಗ್ಸೋಣ. ಆ್ಯಕ್ಚುಲಿ ಅದು ವಾಲ್ಕೊಬೇಕು, ನನ್ನ ಡ್ರೋನ್ ವಾಲ್ಕೊಳ್ಳಲ್ಲ, ಆಯಿತಾ? ಎಷ್ಟೊಂದು ಡ್ರೋನ್ಸ್ಗಳಿದೆ, ವಾಲ್ಕೊಂಡು ಹಿಂಗೆ ಮಾಡು ಹಂಗೆ ಮಾಡು ಹಂಗೆ ಮಾಡು ಅಂದರೆ ಇಟ್ಟು ಏನು ಗೊತ್ತಾ, it is like plane plane ಥರ ಬರುತ್ತೆ. ಇದು ಹಿಂಗೆ ಗೊತ್ತಾ, ಬರೀ ಲೆಫ್ಟ್ ತಿರುಗುತ್ತೆ ರೈಟ್ ತಿರುಗುತ್ತೆ, ಆಯಿತಾ? ಮೇಲೆ ಕೆಳಗೆ ನೋಡುತ್ತದೆ, ಟಿಲ್ಟ್ ಆಗಲ್ಲ. ಅದೇ ಬೇಜಾರು. ಪರವಾಗಿಲ್ಲ, I really enjoyed it, I hope you enjoyed it too, ಆಯಿತಾ? ಹೋಗಿ ಕೂತ್ಕೋಬೇಕು ಇವಾಗ. ಅಲ್ಲಿ ಬೇರೆ ಎ ಟಿ ಎಮ್ ಹುಡುಕಿದ್ದೀನಿ, ಅಲ್ಲಿ ಎ ಟಿ ಎಮ್ ಇಲ್ಲ ಅಂತೆ. ಅಯ್ಯೋ, ಈ ಮತ್ತೆ ಇವ್ನಿಗೆ ಆರು ಪರ್ಸೆಂಟ್ ಕೊಡಬೇಕು. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿ stay safe, stay healthy, stay alive. ಬರ್ಲಾ.